ಪಾಕಿಸ್ತಾನಕ್ಕೆ ರವಾನೆಯಾಯ್ತಾ ಕಾರವಾರ ನೌಕಾನೆಲೆಯ ಮಾಹಿತಿ ಎನ್ನುವಂತಹ ಸಂಶಯ ಕಾಡ್ತಾ ಇದೆ. ಕಾರವಾರ ನೌಕಾನೆಲೆಯ ಮಾಹಿತಿ ಪಾಕಿಸ್ತಾನಕ್ಕೆ ಯಾವ ರೀತಿ ರವಾನೆ ಆಗ್ತಾ ಇದೆ? ಕಾರವಾರ ನೌಕಾನೆಲೆಯಲ್ಲಿ ಸಿಬ್ಬಂದಿಗೆ ಯುವತಿ Honey Trap ಮಾಡಿದ್ಲಾ? Honey Trap ಮಾಡಿ ಮಾಹಿತಿಯನ್ನ ಕಲೆ ಹಾಕಿದ್ಲಾ ಪಾಕ್ ಏಜೆಂಟ್? ಕಾರವಾರ ಸೀಬರ್ಡ್ ಮಾಹಿತಿ ಸೋರಿಕೆ ಹಿನ್ನೆಲೆಯಲ್ಲಿ NIA ತನಿಖೆಯನ್ನ ನಡೆಸ್ತಾ ಇದೆ. Pakistan ಈ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆಯಾ ಅನ್ನುವಂತಹ ಸಂಶಯ. ಕಾರವಾರ ನೌಕಾನೆಲೆಯಲ್ಲಿ ಸಿಬ್ಬಂದಿಗೆ ಯುವತಿ ಹನಿ ಟ್ರ್ಯಾಪ್ಗೆ ಏನಾದ್ರೂ ಒಳಪಡಿಸಿದ್ಲಾ? Honey Trap ಮಾಡಿ ಸಂಪೂರ್ಣ ಮಾಹಿತಿ ಏನಾದ್ರೂ ಪಾಕಿಸ್ತಾನಕ್ಕೆ ರವಾನೆ ಮಾಡ್ತಿದ್ಲಾ ಆ ಏಜೆಂಟ್ ಅನ್ನುವ ಬಗ್ಗೆ ಮಾಹಿತಿ. ಕಾರವಾರ ಸೀಬರ್ಡ್ ಮಾಹಿತಿ ಸೋರಿಕೆ ಆದ ಬೆನ್ನಲ್ಲೇ NIA ತನಿಖೆಯನ್ನು ನಡೆಸ್ತಾ ಇದೆ. NIA ತನಿಖೆಯಲ್ಲಿ ಹನಿ ಟ್ರ್ಯಾಪ್ನ ಸ್ಫೋಟಕ ಸಂಗತಿಗಳೆಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ಫೇಸ್ಬುಕ್ ಮೂಲಕ ಈಕೆ ಕಾರವಾರ ನೌಕಾನೆಲೆಯ ಸಿಬ್ಬಂದಿಗೆ ಗಾಳವನ್ನ ಹಾಕಿದ್ಲು. NIA ತನಿಖೆಯಲ್ಲಿ ಎಲ್ಲಾ ಮಾಹಿತಿಗಳು ಕೂಡ ಸಂಪೂರ್ಣವಾಗಿ ಬಟಾ ಬಯಲಾಗಿದೆ. ಫೇಸ್ಬುಕ್ ಮೂಲಕವಾಗಿ ಕಾರವಾರ ನೌಕಾನೆಲೆ ಸಿಬ್ಬಂದಿಗೆ ಆ ಯುವತಿ ಗಾಳ ಹಾಕಿದ್ಲು. ತಾನು ಮರೈನ್ ಅಧಿಕಾರಿ ಅಂತ ಪರಿಚಯ ಮಾಡ್ಕೊಂಡಿದ್ಲಂತೆ ಯುವತಿ. ಪಾಕ್ ಏಜೆಂಟ್ ಜಾಲಕ್ಕೆ ಬಿದ್ದಿದ್ದ ನೌಕಾನೆಲೆಯ ಮೂವರು ಸಿಬ್ಬಂದಿಗಳು, ಈ ಮೂವರಿಂದಲೂ ಕೂಡ ಆಕೆ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ಲು. ಮುದುಗಾದ ವೇತನ್ ತಾಂಡೇಲ್, ಹಾಗೆ ತೋಡೂರಿನ ಸುನಿಲ್, ಹಳವಳ್ಳಿಯ ಅಕ್ಷಯ್ ನಾಯ್ಕ್, ಈ ಮೂವರು ಕೂಡ ಯುವತಿಯ Honey Trap ಜಾಲಕ್ಕೆ ಬಿದ್ದಿದ್ರು. ಅವರಿಂದ ಸಂಪೂರ್ಣ ಮಾಹಿತಿಯನ್ನು ಆಕೆ ಕಲೆ ಹಾಕ್ತಾ ಇದ್ಲು. ನೌಕಾನೆಲೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಈ ಮೂವರಿಂದಲೇ ಕೂಡ ಆಕೆ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ಲು. ಮುದುಗಾದ ವೇತನ್ ತಾಂಡೇಲ್, ತೋಡೂರಿನ ಸುನಿಲ್ ಹಳವಳ್ಳಿ ಹಾಗೆ ಅಕ್ಷಯ್ ನಾಯ್ಕ್, ಈ ಮೂವರಿಂದ ಮಾಹಿತಿಯನ್ನ ಪಾಕ್ ಏಜೆಂಟ್ ಪಡ್ಕೊಳ್ತಾ ಇದ್ಲು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೌಕಾನೆಲೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದ ಈ ಮೂವರಿಂದ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ಲು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಶಿವರಾಜ್ ಇದ್ದಾರೆ. ಶಿವರಾಜ್, ಸೂರಜ್, ಈ ನೌಕಾನೆಲೆಯ ಮೂವರು ಸಿಬ್ಬಂದಿಗಳಿಂದ ಈ ಪಾಕ್ ಏಜೆಂಟ್ ಯಾವ್ಯಾವ ರೀತಿಯ ಮಾಹಿತಿಗಳನ್ನ ಕಲೆ ಹಾಕ್ತಿದ್ಲು, ಈ ವಿಚಾರ ಬೆಳಕಿಗೆ ಬಂದಿದ್ ಹೇಗೆ ಅಂತ?
ಖಂಡಿತ ಶಕುಂತಲ, ಏನಂದ್ರೆ ಈ ಭದ್ರತಾ ವಿಚಾರವಾಗಿ ಭಾರತದ ಭದ್ರತೆಯ ವಿಚಾರವಾಗಿ ಪದೇ ಪದೇ ಪಾಕಿಸ್ತಾನದವರು ಇಲ್ಲಿರುವಂತಹ ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸವನ್ನು ಕಂಟಿನ್ಯೂ ಆಗಿ ಮಾಡ್ತಾನೆ ಇದ್ದಾರೆ. ಅದು ಅವಾಗ ಅವಾಗ ಹೊರಗೆ ಬರ್ತಾನೆ ಇದೆ. ಈಗ ಅವರು ಒಂದು ಹೆಜ್ಜೆ ಮುಂದೆ ಹೋಗಿಬಿಟ್ಟು ಏನಂದ್ರೆ ಫೇಸ್ಬುಕ್ ಮೂಲಕ ಕೆಲವು ಸಿಬ್ಬಂದಿಗಳು ಅಂದ್ರೆ ಡಿ ಗ್ರೂಪ್ ಸಿಬ್ಬಂದಿಗಳನ್ನ ಇರ್ತಾರೆ, ಆ ಸಿಬ್ಬಂದಿಗಳನ್ನ Honey Trap ಮಾಡೋದರ ಮೂಲಕ ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ ಎಂಬುದು ಈಗಾಗಲೇ NIAಗೆ ಗೊತ್ತಾಗಿದೆ. ಆ ವಿಚಾರವಾಗಿ ಅವರು ಈಗಾಗಲೇ ತನಿಖೆಯನ್ನು ಸಹಿತ ಮುಂದುವರಿಸಿದ್ದಾರೆ. ಅದರ ಭಾಗವಾಗಿ ಸುಮಾರು ಒಂದು 3 ಜನ ಸಿಬ್ಬಂದಿಗಳನ್ನ ಅವರು ಈಗಾಗಲೇ ವಶಕ್ಕೆ ಪಡೆದು ಬಿಟ್ಟು ಅವರನ್ನು ಈಗಾಗಲೇ ವಿಚಾರಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕಾರವಾರ ತಾಲೂಕಿನ ಮುದುಗಾ ಬಳಿ ಇರುವಂತಹ ವೇತನ್ ತಾಂಡೇಲ್ ಮತ್ತೆ ತೋಡೂರಿನ ಸುನಿಲ್ ನಾಯಕ್ ಮತ್ತೆ ಹಳವಳ್ಳಿಯ ಅಕ್ಷಯ್ ನಾಯಕ್ ಮೂವರನ್ನು ಸಹಿತ ಅವರು ಈಗಾಗಲೇ ವಿಚಾರಣೆಯನ್ನು ಮಾಡಿದ್ದಾರೆ. ಈ ಮೂವರು ಸಹಿತ ಒಂದು ಹಂತದಲ್ಲಿ ಈ ಕಾರವಾರ ಬಳಿ ಇರುವಂತಹ ನೌಕಾನೆಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ಈಗಾಗಲೇ ನೌಕಾನೆಲೆಯಲ್ಲಿ ಈಗಾಗಲೇ ಕೆಲಸವೂ ನಡೀತಾ ಇದೆ. ಒಂದು ಕಡೆಯಿಂದ ಈಗಾಗಲೇ ಹಡಗುಗಳು ಬರ್ತಾ ಇದ್ರು ಸಹಿತ ಇನ್ನೊಂದು ಕಡೆಗೆ ಅಲ್ಲಿ ನಿರ್ಮಾಣ ಕಾರ್ಯವೂ ಸಹಿತ ಇನ್ನೊಂದು ಬದಿಯಲ್ಲಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಲೋಕಲ್ ಕಾರ್ಮಿಕರು ಬಹಳಷ್ಟು ಜನರು ಅಲ್ಲಿ ಹೋಗ್ತಾರೆ. ಅವರಿಂದ ಅವರು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ರು. ಪ್ರಮುಖವಾಗಿ ಏನಂದ್ರೆ ಮರೈನ್ ಆಫೀಸರ್ ಅಂತ ಒಬ್ಳು ಕೀರ್ತಿ ಅನ್ನೋಳು ಫೇಸ್ಬುಕ್ ಮೂಲಕ ಅವಳು ಅವರಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾಳೆ. ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಮೊದಲು ನಾನು ಫ್ರೆಂಡು ಹಂಗೆ ಹಿಂಗೆ ಅಂತ ಹುಡುಗಿ ವಿಚಾರವಾಗಿ ಮಾತಾಡ್ತಾರೆ. ಮಾತಾಡಿದ ನಂತರ ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಏನು ಅಂತ ಕೇಳ್ಬಿಟ್ಟು ಆಮೇಲೆ ಅಲ್ಲಿ ನೌಕಾನೆಲೆಯಲ್ಲಿ ಯಾವ ಹಡಗುಗಳು ಬರುತ್ತೆ, ಎಷ್ಟು ಗಂಟೆಗೆ ಬರುತ್ತೆ, ಏನು ಅಂತ ಅದನ್ನೆಲ್ಲ ಒಂದು ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಕೇವಲ ಮಾಹಿತಿ ಕೇಳುವುದು ಅಷ್ಟೇ ಅಲ್ಲದೆ ಪ್ರತಿ ತಿಂಗಳು 5-5 ಸಾವಿರ ರೂಪಾಯಿ ಅವ್ರ ಅಕೌಂಟಿಗೆ ಹಣವನ್ನು ಸಹಿತ ಅವ್ರು ಹಾಕ್ತಾ ಇದ್ಲು. ಅದು ಕೇವಲ ಫಸ್ಟು ಅದು 2023ರಿಂದ ನಡೀತಾ ಇತ್ತು. ಸುಮಾರು ಒಂದು 3 ತಿಂಗಳವರೆಗೆ ಅವರು ಸುನಿಲ್ ನಾಯಕನಿಗೆ ಕೊಟ್ಟಿದ್ದಾರೆ. ಆದ ಸುನಿಲ್ಗೆ ಅದ್ರ ಬಗ್ಗೆ ಡೌಟ್ ಬಂದ ನಂತರ ಆತ ಅವನು ಬ್ಲಾಕ್ ಮಾಡ್ಬಿಟ್ಟು ಸುಮ್ಮನಾಗಿದ್ದಾನೆ. ಆಮೇಲೆ ವೇತನ್ ತಾಂಡೇಲ್ ಮತ್ತು ಅಕ್ಷಯ್ ನಾಯಕ್ ಏನಿದ್ದಾರೆ ಇಬ್ಬರಿಗೂ ಸಹಿತ ಸುಮಾರು ಒಂದು 8 ತಿಂಗಳ ಕಾಲ 5-5 ಸಾವಿರ ರೂಪಾಯಿ ಹಾಕ್ಬಿಟ್ಟು ಅಲ್ಲಿರುವಂತ ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸವನ್ನು ಮಾಡಿದ್ದಾರೆ. ಈ ವಿಚಾರವಾಗಿ ಯಾವಾಗ NIA ಅವರಿಗೆ ಮಾಹಿತಿ ಸಿಕ್ಕಿದೆ, ಆ NIA ಅವರು ಕಳೆದ 2 ದಿನಗಳ ಹಿಂದೆ ಅಷ್ಟೇ ಅವರು ಮೂವರಿಗೂ ಸಹಿತ ಬಂದು ಭೇಟಿಯಾಗಿ ಈ ವಿಚಾರವಾಗಿ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿರುವಂತಹ ಕರ್ನಾಟಕದ ಬೆಂಗಳೂರು ಮತ್ತೆ ಹೈದರಾಬಾದ್ ಅಲ್ಲಿರುವಂತಹ NIA ತಂಡ ಇಬ್ಬರೂ ಸಹಿತ ಅವರಿಗೆ ನೋಟಿಸ್ ಕೊಟ್ಟುಬಿಟ್ಟು ನೀವು ಪ್ರತ್ಯೇಕವಾಗಿ ಬಂದು ನಮ್ಮ ಆಫೀಸ್ಗೆ ಬಂದು ಭೇಟಿಯಾಗಿ ಈ ವಿಚಾರವಾಗಿ ನಮಗೆ ಮಾಹಿತಿ ಕೊಡ್ಬೇಕಂತ ಸಹಿತ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಕುಂತಲಾ.
ಧನ್ಯವಾದ ಸೂರಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.